ಪ್ರತಾಪ್ಗೆ ದೇವರು ಅಂದರೆ ತುಂಬಾನೇ ಇಷ್ಟ. ಮನೇಲಿರುವಂಥ ಟೈಮ್ನಲ್ಲಾಗಿರ್ಬೋದು ಪ್ರತಿ ಕಡೆನೂ ಕೂಡ ತುಂಬಾನೇ ಚೆನ್ನಾಗಿ ದೇವರಿಗೆ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ದೇವರ ಮೇಲೆ ಅಪಾರವಾದಂಥ ಪ್ರೀತಿ ಭಕ್ತಿ ಕೂಡ ಇದೆ. ಸೊ ಹೀಗಾಗಿ ಇವರ ಒಂದು ತಂದೆ ತಾಯಿ ಬಂದಿದ್ದಾರಲ್ಲ, ಏನು ಮಾಡಿದ್ದಾರೆ ಅಂದರೆ ತಾಯಿ ವಿಶೇಷವಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೂಡ ಮಾಡಿಸ್ಕೊಬರ್ತಾರೆ. ಒಂದು ಕುಂಕುಮವನ್ನು ಕೂಡ ತಂದು ಹಣೆಗೆ ಇಡ್ತಾರೆ, ಜೊತೆಗೆ ಪ್ರಸಾದವನ್ನು ಕೂಡ ತಂದು ಕೊಡ್ತಾರೆ. ಜೊತೆಗೆ ಒಂದು ಸ್ವೀಟ್ ತಿನಿಸುಗಳೆಲ್ಲವನ್ನೂ ಕೂಡ ಮಾಡ್ಕೊ ಬಂದಿರ್ತಾರೆ. ಒಂದು ಸ್ಪೆಷಲ್ ಆಗಿರುವಂಥ ಒಂದು ಗಿಫ್ಟ್ ಇದು ಅಂತಲೇ ಹೇಳ್ಬೋದು ಪ್ರತಾಪ್ ಅವರಿಗೆ. ಸೊ ಪ್ರತಾಪ್ ಅವರಿಗೆ ಒಂದು ತಾಯಿ ಕೈ ರುಚಿ ಸವಿಬೇಕು ಅಂತ ಆಸೆ. ಒಂದು ಸ್ವೀಟ್ ತಿನ್ನುವ ಮೂಲಕ ಅದ್ಭುತವಾಗಿಯೂ ಕೂಡ ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ಅದ್ಭುತವಾದಂಥ ಮೆಮೊರೀಸನ್ನು ಕೂಡ ಕಳೆದಿದ್ದಾರೆ. ನಿಜಕ್ಕೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಪ್ರತಾಪ್ ಅವರು. ಒಂದು ತಂದೆ ತಾಯಿನ ತುಂಬಾ ಸಖತ್ ತಿಂಗಳ ಬಳಿಕ ನೋಡಿ, ಹೌದು, ತುಂಬಾ ವರ್ಷಗಳಿಂದಾನೇ ಸಾಕಷ್ಟು ರೀತಿಯಲ್ಲಿ ಉತ್ತಮವಾಗಿ ಇದ್ದಂಥ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಬೇರೆ ಬೇರೆ ಆಗುತ್ತೆ. ಸಾಕಷ್ಟು ಮನಸ್ತಾಪಗಳಾಗಿರ್ಬೋದು, ಹೊರಗಡೆ ಆದಂಥ ವಾದ ವಿವಾದಗಳಾಗಿರ್ಬೋದು, ಚರ್ಚೆ, ಪ್ರತಾಪ್ ಅವರ ಒಂದು ಮೇಲ್ಗಡೆ ಇದ್ದಂಥ ಅಲಿಗೇಷನ್ಸ್ ಎಲ್ಲವೂ ಕೂಡ ಇತ್ತಲ್ಲ, ನೋಡಿರ್ತೀರ. ಒಂದು ಫ್ಯಾಮಿಲಿಯಿಂದ ಬಹಳಷ್ಟು ಪ್ರಭಾವ ಕೂಡ ಬೀರುತ್ತೆ. ಒಂದು ಫ್ಯಾಮಿಲಿಗೆ ದೊಡ್ಡ ಅಪವಾದನೆ ಎಲ್ಲವೂ ಕೂಡ ಕೇಳಿ ಬಂದಿತ್ತು. ಅದಕ್ಕೋಸ್ಕರ ಕಂಪ್ಲೀಟ್ ಆಗಿ ಪ್ರತಾಪ್ ಅವ್ರ ಫ್ಯಾಮಿಲಿಯಿಂದ ದೂರವಾಗಿಬಿಟ್ಟಿರ್ತಾರೆ. ಆದ್ರೆ ಇದೀಗ ಒಂದು ವೇದಿಕೆಯ ಮೇಲೆ ತಂದೆ ತಾಯಿ ಪ್ರತಾಪ್ ಎಲ್ಲರೂ ಕೂಡ ಒಂದಾಗಿದ್ರೆ ಒಂದು ಖುಷಿಯ ವಿಚಾರ. ಮನೆಗೆ ಬಂದು ಸಮಯವನ್ನ ಕಳೆದಿದ್ದಾರೆ ತಂದೆ ತಾಯಿ. ಅತ್ಯುತ್ತಮವಾದಂತಹ ಕ್ಷಣಗಳು ಅಂತ ಹೇಳ್ಬೋದು. ನೀವು ಕೂಡ ಎಂಜಾಯ್ ಮಾಡ್ಬೋದು. ನಿಮಗೂ ಕೂಡ Drone Prathap ಅವರು ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಟ್ಟಿನಲ್ಲಿ ಸೂಪರ್ ಗುಡ್ ನ್ಯೂಸ್ ಇದು. ಮನೆಗೆ ಬಂದಿದ್ದಾರೆ ತಂದೆ ಮತ್ತು ತಾಯಿ.